ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಈ ದಿನ ನಮ್ಮ ಶಾಲೆಯಲ್ಲಿ ನಾವು ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ತುಂಬಾ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆಯೇ ನಿಮಗೆಲ್ಲ ಗೊತ್ತಿರೋ ಥರ ಸ್ವಾಮಿ ವಿವೇಕಾನಂದರು ನಮ್ಮ ಭಾರತ ದೇಶದ ಕೀರ್ತಿಯನ್ನು ಹೆಚ್ಚಿಸಿದಂತಹ ಒಬ್ಬ ವೀರ ಸನ್ಯಾಸಿ ಅಂತಲೇ ಹೇಳ್ಬೋದು. ಶ್ರೀಕೃಷ್ಣನ ಬಗ್ಗೆ ತಿಳಿಬೇಕು ಅಂತ ಹೇಳಿದ್ರೆ ನಾವು ಭಗವದ್ಗೀತೆಯನ್ನು ಓದಬೇಕಂತೆ. ಹಾಗೆ ಸ್ವಾಮಿ ವಿವೇಕಾನಂದರನ್ನ ಬಗ್ಗೆ ತಿಳ್ಕೊಂಡ್ರೆ ಇಡೀ ಭಾರತ ದೇಶದ ಬಗ್ಗೆನೇ ತಿಳ್ಕೊಂಡಂಗೆ ಆಗುತ್ತಂತೆ. ಹಾಗೆ ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವ ಮೇರು ಶಿಖರದ ವ್ಯಕ್ತಿತ್ವ ಅಂತಲೇ ಹೇಳ್ಬೋದು. ಇವತ್ತು ಅವರ ಜನ್ಮದಿನ, ರಾಷ್ಟ್ರೀಯ ಯುವಶಕ್ತಿ ದಿನ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತೀವಿ. ಇವತ್ತು ನಮ್ಮ ಶಾಲೆಯ ಮಕ್ಕಳುಗಳು ಆ 3 ರೌಂಡ್ನಲ್ಲಿ ಜಾಥಾ ಹೋಗ್ತಾ ಇದ್ದಾರೆ. ನಮ್ಮ ತುಮಕೂರಿನ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವ ಮೂಲಕ ವಿವೇಕಾನಂದರ ತತ್ವಗಳನ್ನು, ಆದರ್ಶಗಳನ್ನು ಜನರಿಗೆ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗೆ ವಿವೇಕಾನಂದರನ್ನು ಎಲ್ಲರೂ ಕೂಡ ಈ ದಿನ ಸ್ಮರಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಜಾಥಾವನ್ನು ನಾವು ಹೋಗ್ತಾ ಇದ್ದೀವಿ. ಈಗಾಗಲೇ ನನ್ನ ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು, ಸಾಕಷ್ಟು ವಿದ್ಯಾರ್ಥಿಗಳು ಈಗಾಗಲೇ ವಿವೇಕಾನಂದರ ಡ್ರೆಸ್ಸನ್ನು ಹಾಕ್ಕೊಂಡು ಬಂದಿದ್ದಾರೆ. ಹಾಗೆ ವಿವೇಕಾನಂದರ ಕೊಟೇಶನ್ಸನ್ನು, ಅಂದರೆ ವಿವೇಕಾನಂದರು ಹೇಳಿರ್ತಕ್ಕಂತಹ ನುಡಿಮುತ್ತುಗಳನ್ನು ಬರ್ಕೊಂಡು ಆ ವಿದ್ಯಾರ್ಥಿಗಳು ಬೋರ್ಡನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಜಾಥಾ ಹೋಗ್ತೀವಿ, ಬನ್ನಿ ಜಾಥಾ ಹೇಗಿರುತ್ತೆ ಅಂತ ಹೇಳಿ ನೋಡೋಣ.
Religion is to be true to your own nature. Have faith in yourself. By Swami Vivekananda. Thank you. Have a thoughtful day. Good morning to all. Today's information is about Swami Vivekananda. Swami Vivekananda was a renowned writer, scholar, thinker, saint and philosopher of contemporary India. He was born on January 12, 1863 in the city of Joy, Calcutta. His original name was Narendranath Datta. His father, Vishwanath Datta, was a learned man who has profound knowledge of both English and Persian. Thank you. Have an informative day.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಶಾಲೆಯಲ್ಲಿ ವಿವೇಕಾನಂದರ ಜನ್ಮದಿನವನ್ನು ತುಂಬಾ ಅರ್ಥಗರ್ಭಿತವಾಗಿ ಆಚರಣೆ ಮಾಡ್ತಾ ಇದ್ವಿ. ಇಲ್ಲಿ ನೋಡ್ಬೋದು, ಸಾಕಷ್ಟು ವಿದ್ಯಾರ್ಥಿಗಳು ವಿವೇಕಾನಂದರ ವೇಷಭೂಷಣಗಳನ್ನು ತೊಟ್ಟು ಪುಟಾಣಿ ವಿವೇಕಾನಂದರು ನೋಡೋದಕ್ಕೆ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. ಇನ್ನು ನಮ್ಮ ಶಾಲೆಯ ವಿದ್ಯಾರ್ಥಿಗಳು ವಿವೇಕಾನಂದರು ಹೇಳಿರ್ತಕ್ಕಂತಹ ಸಂದೇಶಗಳನ್ನು ಕನ್ನಡ ಹಾಗೂ ಇಂಗ್ಲೀಷ್ ಎರಡೂ ಭಾಷೆನಲ್ಲೂ ಕೂಡ ಬರ್ದ್ಕೊಂಡ್ಬಿಟ್ಟು ಫಲಕಗಳನ್ನು ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಈಗ ಈ ಫಲಕಗಳನ್ನು ಹಿಡಿದು ನಮ್ಮ ತುಮಕೂರಿನ ಪ್ರಮುಖ ರಸ್ತೆಗಳಲ್ಲಿ ನಾವು ಈಗ ಸಂಚಾರ ಮಾಡಿಸ್ತೀವಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ವಿವೇಕಾನಂದರ ತತ್ವಗಳನ್ನು, ಸಂದೇಶಗಳನ್ನು ಜನರಿಗೆ ತಿಳಿಸ್ಬೇಕು. ಜನರಿಗೆ, ಅದರಲ್ಲೂ ಇಂದಿನ ಯುವ ಪೀಳಿಗೆಗೆ ವಿವೇಕಾನಂದರ ತತ್ವಗಳನ್ನು ಎಲ್ಲರೂ ಕೂಡ ಫಾಲೋ ಮಾಡಲಿ ಅಂತಕ್ಕಂತಹ ಉದ್ದೇಶದಿಂದ ಈ ಒಂದು ಜಾಥವನ್ನು ನಾವು ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ತಪ್ಪದೆ ನಾವು ಆಯೋಜಿಸುತ್ತೇವೆ. ಎಲ್ಲ ವಿದ್ಯಾರ್ಥಿಗಳು ಅಷ್ಟೇ ತುಂಬಾ ಉತ್ಸಾಹದಿಂದ ಈ ಒಂದು ಜಾಥಾನಲ್ಲಿ ಪಾಲ್ಗೊಳ್ತಾರೆ. ನೋಡ್ಬೋದು, ಎಲ್ಲರ ಕೈನಲ್ಲೂ ಕೂಡ ಫಲಕಗಳನ್ನು ಕಾಣ್ತಾ ಇದ್ದೀರಾ. ಹಾಗೆಯೇ ಆ ಫಲಕದಲ್ಲಿ ಒಳ್ಳೊಳ್ಳೆ ಕೊಟೇಶನ್ಸ್ಗಳನ್ನು ಮಕ್ಕಳು ಹಾಕ್ಕೊಂಡು ಬಂದಿದ್ದಾರೆ. ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಮಕ್ಕಳು ಉತ್ಸಾಹದಿಂದ ಈ ಒಂದು ಜಾಥಾದಲ್ಲಿ ಕಾಲ್ನಡಿಗೆಯ ಮೂಲಕ ವಿವೇಕಾನಂದರ ಬಗ್ಗೆ ಜಾಗೃತಿಯನ್ನು ಮೂಡಿಸೋ ಸಲುವಾಗಿ ತುಮಕೂರಿನ ಪ್ರಮುಖ ರಸ್ತೆಗಳಾದಂತಹ SS Puram, SIT ಬಡಾವಣೆ, ಹಾಗೆ BH ವೃತ್ತ ಮುಂತಾದ ಕಡೆ ಎಲ್ಲ ನಾವು ಜಾಥಾವನ್ನು ಹೋಗಿದ್ವಿ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. बोलो भारत माता की जय! बोलो भारत माता की जय! ವಂದೇ ಮಾತರಂ, ವಂದೇ ಮಾತರಂ. बोलो भारत माता की जय! ವಿವೇಕಾನಂದ ಜಿ ಕೆ, ವಿವೇಕಾನಂದ ಜಿ ಕೆ, ವಿವೇಕಾನಂದ ಜಿ ಕೆ.
ಹಾಗೆ ಈ ಒಂದು ಕಾರ್ಯಕ್ರಮದ ವಿಡಿಯೋ ಚಿತ್ರೀಕರಣವನ್ನು ಅಮೋಘ ಚಾನೆಲ್ನವರು ಕೂಡ ಮಾಡಿದರು. ಅಂದರೆ ಅವರ ಚಾನೆಲ್ನಲ್ಲಿ ಟೆಲಿಕಾಸ್ಟ್ ಆಗುತ್ತೆ ಈ ನ್ಯೂಸ್, ನೀವು ಅಲ್ಲಿ ಕೂಡ ನೋಡ್ಬೋದಾಗಿದೆ. ಇಲ್ಲಿ ನಮ್ಮ ಶಾಲೆಯ ಕನ್ನಡ ಶಿಕ್ಷಕರಾದಂತಹ ನರಸಿಂಹರಾಜು ಸರ್ ಅವರು ಈ ಒಂದು ವಿವೇಕಾನಂದ ದಿನಾಚರಣೆ ಅಂದರೆ ನ್ಯಾಷನಲ್ ಯೂತ್ ಡೇ ದಿನ ನಮ್ಮ ಶಾಲೆ ವಿದ್ಯಾರ್ಥಿಗಳು ಜಾಥಾವನ್ನು ಕೈಗೊಳ್ಳೋದಕ್ಕೆ ಕಾರಣ ಏನು, ಹಾಗೆ ಈ ಜಾಥಾದ ಉದ್ದೇಶ ಏನು ಅಂತ ಹೇಳಿ ಇಲ್ಲಿ ಅಮೋಘ ಚಾನಲ್ ಅಂದರೆ ಮೀಡಿಯಾದವ್ರಿಗೆ ತಿಳಿಸ್ಕೊಡ್ತಾ ಇರೋದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ.
ಮಾತರಂ, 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 ಮಾತರಂ.
ಸಾಕಾಯ್ತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ. ನಾವು Daffodils ಶಾಲೆಯಿಂದ ಬಂದಿದ್ದೀವಿ. ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ವಿವೇಕಾನಂದ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಜಾಥಾ ಕೂಡ ಹೊರಡ್ತೀವಿ ಪ್ರತಿ ವರ್ಷ. ಇದ್ರ ಉದ್ದೇಶ ಯೂತ್ಸ್ನ ಇನ್ಸ್ಪೈರ್ ಮಾಡುವಂಥದ್ದು ಮತ್ತು ವಿವೇಕಾನಂದ ಅವರ ತತ್ವಗಳನ್ನು ಎಲ್ರಿಗೂ ಸಾರುವಂಥ ಪ್ರಯತ್ನ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಯೂತ್ಸು ಅವರಲ್ಲಿರುವಂಥ ಅಗಾಧವಾದ ಶಕ್ತಿನ ನಮ್ಮ ದೇಶದ ಬೆಳವಣಿಗೆಗೋಸ್ಕರ ಉಪಯೋಗಿಸ್ಕೊಳ್ಳಿ ಅಂತ ಸಾರುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮ ಶಾಲೆಯಲ್ಲಿ ನಮ್ಮ ಮಕ್ಕಳು ಕೆಲವರು ವಿವೇಕಾನಂದ ಅವರ ಅಲ್ಲಿ ಬಂದಿರ್ತಾರೆ. ಸೊ ಅವರನ್ನ ನೋಡಿದಾಗ ವಿವೇಕಾನಂದ ಅವರ ಕೆಲವೊಂದು ತತ್ವಗಳು ಮಕ್ಕಳ ಮನದಲ್ಲಿ ಮುಟ್ಲಿ ಅನ್ನೋದು ಒಂದು ಉದ್ದೇಶ. ಶಾಲೆಯಲ್ಲೂ ಆಚರಣೆ ಮಾಡ್ತೀವಿ ಮತ್ತು ಅದನ್ನು ಜನಕ್ಕೆ ಸಾರುವಂಥ ಉದ್ದೇಶದಿಂದ ನಾವು ಜಾಥಾ ಕೂಡ ಪ್ರತಿ ವರ್ಷನೂ ಬರ್ತಾ ಇದ್ದೀವಿ. ನಾವು ಭದ್ರಮ್ಮ ಚೌಕಿ ಸರ್ಕಲ್ ಇಂದ, SP office ಕಡೆಯಿಂದ ಮತ್ತೆ ನಾವು ಶಾಲೆ.
ನಾವು ಇಂದು ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ಸ್ವಾಮಿ ವಿವೇಕಾನಂದರ ಜನ್ಮದಿನವಾದ 12ನೇ ಜನವರಿಯನ್ನು ನಾವು ರಾಷ್ಟ್ರೀಯ ಯುವ ದಿನ ಎಂದರೆ ನ್ಯಾಷನಲ್ ಯೂತ್ ಡೇ ಎಂದು ಆಚರಿಸುತ್ತೇವೆ. ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಇವರ ತಂದೆ ವಿಶ್ವನಾಥ ದತ್ತ ಹಾಗೂ ತಾಯಿ ಭುವನೇಶ್ವರಿ ದೇವಿ. ಇವರು 1863ರ
Shraddha HR of class 8 and I am studying in Daffodil School for Excellence. I am here to deliver a short speech about National Youth Day. National Youth Day, also known as Swami Vivekananda Jayanti, is celebrated every year on 12th January. It is the birthday of great philosopher, religious teacher, author and the chief disciple of Indian mystic Ramakrishna. The main motto of the Vivekananda's speeches and quotes are self-belief. Self-belief.
ಬೇಡ, ಸಾಕು.
ಮತ್ತೆ
ಸಾಕು ಬಿಡಮ್ಮ.
ನನ್ನ ಹೆಸರು ಕಾವೇರಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು 12ನೇ ಜನವರಿ. ಸ್ವಾಮಿ ವಿವೇಕಾನಂದ ಅವರು 12ನೇ ಜನವರಿ 1863ರಲ್ಲಿ ಕಲ್ಕತ್ತಾದಲ್ಲಿ ಜನಿಸಿದರು. ಇವರು ರಾಮಕೃಷ್ಣ ಪರಮಹಂಸರ ಪ್ರಮುಖ ಶಿಷ್ಯರಾಗಿದ್ದರು. ಅವರು ಚಿಕಾಗೋದಲ್ಲಿ ನೀಡಿದ ಭಾಷಣದಿಂದಾಗಿ ಇಡೀ ವಿಶ್ವವೇ ನೋಡುವ ದೃಷ್ಟಿಯೇ ಬದಲಾಯಿತು. ಧನ್ಯವಾದಗಳು.
My name is Sophia Sultana. I am studying in 7th standard. I am telling about Swami Vivekananda. Swami Vivekananda's Jayanti is celebrated in India on January 12th to commemorate the birth anniversary of one of the most religious and spiritual thinkers of India.
ಈ ರೀತಿ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಪ್ರಯುಕ್ತ ಕೈಗೊಂಡ ಜಾಥಾ ತುಂಬಾ ಯಶಸ್ವಿಯಾಗಿ ಪೂರ್ಣಗೊಳ್ತು ಅಂತಲೇ ಹೇಳ್ಬೋದು. ನಮ್ಮ ಜಾಥಾಕ್ಕೆ ನಮ್ಮ ತುಮಕೂರಿನ ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು, ಹಾಗೆ ಮೀಡಿಯಾದವರು ಆಗಿರ್ಬೋದು, ಹಾಗೆ ನಮ್ಮ ಸ್ಕೂಲ್ನವರಾಗಿರ್ಬೋದು, ಎಲ್ಲರೂ ಸಪೋರ್ಟ್ ಮಾಡಿದ್ರು. ಹಾಗೆ ಮಕ್ಕಳು ಕೂಡ ಉತ್ಸಾಹದಿಂದ ಭಾಗವಹಿಸಿದ್ರು. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ thank you.